ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಜಯ, ವಿಜಯ ಹೀಗೆ ಎಂಟು ರೂಪಗಳಲ್ಲಿ ಪೂಜೆ ಮಾಡ್ತೀವಿ. ಲಕ್ಷ್ಮಿಯ ಎಂಟು ರೂಪಗಳನ್ನೇ ಅಷ್ಟಲಕ್ಷ್ಮಿ ಅಂತ ಕರೆಯಲಾಗುತ್ತೆ. ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಹಲವಾರು ಶ್ಲೋಕಗಳು, ವ್ರತಗಳು, ಪೂಜಾ ವಿಧಾನಗಳು ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ. ಅದರಲ್ಲಿ ಪ್ರಮುಖವಾದದ್ದೇ ವರಮಹಾಲಕ್ಷ್ಮಿ ಹಬ್ಬ. ಹೌದು ಸ್ನೇಹಿತರೆ, ಇನ್ನೇನು ಶ್ರಾವಣ ಮಾಸ ಹತ್ತಿರಾನೇ ಇದೆ. ಶ್ರಾವಣ ಮಾಸ ಅಂದರೆ ಸಾಕು ಹಬ್ಬಗಳ ಸಾಲು. ಪ್ರತಿ ಹಬ್ಬ ಕೂಡ ತನ್ನದೇ ಆದ ಒಂದು ವಿಶೇಷತೆಯಿಂದ ಕೂಡಿರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸಡಗರದಿಂದ ಆಚರಿಸುವ ವರಮಹಾಲಕ್ಷ್ಮಿ, ಗೌರಿ ಗಣೇಶ ಅಂದರೆ ಸಾಕು ಹೆಚ್ಚಿನ ಸಂತೋಷ, ಸಡಗರ ಕೂಡಿರುತ್ತೆ. ಈಗಾದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಏತಕ್ಕಾಗಿ ಆಚರಿಸಬೇಕು, ಈ ಹಬ್ಬದ ಹಿನ್ನೆಲೆ ಏನು, ಈ ಎಲ್ಲದರ ಬಗ್ಗೆ ಕೆಲವೊಂದು ಚಿಕ್ಕ ಚಿಕ್ಕ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ರಾಕ್ಷಸರು ಹಾಗೂ ದೇವತೆಗಳು ಅಮೃತ ಪಡೆಯುವುದಕ್ಕಾಗಿ ವಾಸುಕಿಯ ಜೊತೆಗೂಡಿ ಕ್ಷೀರಸಾಗರದಲ್ಲಿ ಮಂದಾರ ಪರ್ವತವನ್ನು ಕಡಿಯುತ್ತಿರುವ ಸಮಯದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಲಕ್ಷ್ಮಿ ಉದ್ಭವಿಸ್ತಾಳೆ. ಇದು ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯನೇ. ಹೀಗೆ ಅವತರಿಸಿದ ಲಕ್ಷ್ಮಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಆರಾಧಿಸಿದರೆ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳೆ ಎಂಬುದು ನಂಬಿಕೆ. ಅದರ ಪ್ರತೀಕವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿಕೊಂಡು ಬರಲಾಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತನ್ನದೇ ಆದ ಪುರಾಣದಲ್ಲಿ ಕಥೆ ಒಂದು ಕಂಡುಬರುತ್ತೆ. ಆ ಕಥೆಯ ಪ್ರಕಾರ ಪುರಾಣದಲ್ಲಿ ಒಮ್ಮೆ ಚಾರುಮತಿ ಎಂಬ ಸ್ತ್ರೀಯೊಬ್ಬಳು ನಿಸ್ವಾರ್ಥವಾಗಿ ತನ್ನ ಅತ್ತೆ ಮಾವಂದಿರ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಕಡು ಬವ ಬಡವಳಾದ ಆಕೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡ್ತಾಳೆ. ಆಕೆಯ ಪತಿ ಸೇವೆ, ಅತ್ತೆ ಮಾವರ ಸೇವೆ, ಶ್ರದ್ಧಾ ಭಕ್ತಿಗೆ ಒಲಿದಂತಹ ತಾಯಿ ಮಹಾಲಕ್ಷ್ಮಿ ಅವಳ ಕನಸಿನಲ್ಲಿ ಕಾಣಿಸಿಕೊಂಡು ಶ್ರಾವಣ ಮಾಸದ ಹುಣ್ಣಿಮೆಗೆ ಮೊದಲು ಶುಕ್ರವಾರ ನನ್ನನ್ನು ಯಥಾ ಪ್ರಕಾರ ಪೂಜೆಯನ್ನು ಮಾಡಿ ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಪೂರೈಸ್ತೀನಿ ಅಂತ ಹೇಳ್ತಾಳೆ ಸ್ವಪ್ನದಲ್ಲಿ ಮಹಾಲಕ್ಷ್ಮಿ. ಚಾರುಮತಿ ಶ್ರಾವಣ ಹುಣ್ಣಿಮೆಗೂ ಮುನ್ನ ಬರುವ ಶುಕ್ರವಾರದಂದು ಮಹಾಲಕ್ಷ್ಮಿಯನ್ನು ಆರಾಧಿಸಿ ತನ್ನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ತಾಳೆ. ಜೊತೆಗೆ ನೆರೆಹೊರೆಯರು, ಬಂಧು ಬಾಂಧವರಿಗೂ ಕೂಡ ಈ ವಿಷಯವನ್ನು ಹೇಳಿ ಎಲ್ಲರೂ ಕೂಡಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಬ್ಬವನ್ನು ಆಚರಿಸಿದ ನಂತರ ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಒಳಗಾಗ್ತಾರೆ ಅನ್ನೋದು ಕತೆ. ಹಾಗೆ ಶುದ್ಧತೆಯ ಸಂಕೇತವೇ ಈ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಗೆ ಸ್ವಚ್ಛತೆ ಅಂದರೆ ತುಂಬಾ ಇಷ್ಟ. ಶುದ್ಧತೆ ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮಿ ವಾಸವಾಗಿರ್ತಾಳೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಹಬ್ಬದ ದಿನ ಮುಂಜಾನೆ ಎದ್ದು ಮನೆಯನ್ನು ಶುಚಿಗೊಳಿಸಿ ರಂಗೋಲಿ ಹಾಕಿ ಬಾಗಿಲಿಗೆ ತೋರಣಗಳನ್ನು ಕಟ್ಟಿ ಅಲಂಕರಿಸಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮಡಿಯಲ್ಲಿ ನೈವೇದ್ಯವನ್ನು ತಯಾರಿಸಬೇಕು. ಸಣ್ಣ ತಾಮ್ರದ ಬಿಂದಿಗೆ ಅಥವಾ ಬೆಳ್ಳಿಯ ಚೊಂಬನ್ನು ಕಲಶದ ರೂಪದಲ್ಲಿ ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಖರ್ಜೂರ ಹಾಗೂ ಒಣದ್ರಾಕ್ಷಿಯನ್ನು ಹಾಕಿ ಅರಿಶಿನ, ಕುಂಕುಮ, ಹೂವು ಹಾಕಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರಲ್ಲಿ ಕಲಶವನ್ನು ಇಟ್ಟು ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಜೋಡಿಸಿ ಅದರ ಮೇಲೆ ಅರಿಶಿಣದ ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ಶ್ವೇತವರ್ಣದ ಕೆಂಪು ಅಚ್ಚಿನ ಅಂಚಿನ ಸೀರೆಯನ್ನು ಉಡಿಸಬೇಕು ಅಥವಾ ಹಸಿರು ಬಣ್ಣದ ಸೀರೆಯನ್ನು ಉಡಿಸಬೇಕು. ಜೊತೆಗೆ ಒಡವೆಗಳನ್ನು ಹಾಕಿ ಸಿಂಗಾರಗೊಳಿಸ್ತಾರೆ. ಹೀಗೆ ಶುಕ್ರವಾರ ಅವರ ಮಹಾಲಕ್ಷ್ಮಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮುಂಜಾನೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಈ ಮುಹೂರ್ತದಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ರೆ ನಮ್ಮ ಪ್ರಾರ್ಥನೆ ದೇವಿಗೆ ತಲುಪಿ ನಮ್ಮ ಇಷ್ಟಾರ್ಥ ಈಡೇರುತ್ತದೆ ಅನ್ನೋದು ನಂಬಿಕೆ. ಇನ್ನು ಸ್ನೇಹಿತರೆ, ಲಕ್ಷ್ಮಿಗೆ ಹೂವಿನ ಅಲಂಕಾರ ಅಂದರೆ ಬಹಳ ಪ್ರೀತಿ. ಅದರಲ್ಲೂ ಕಮಲದ ಹೂವು ಹಾಗೂ ಬಿಲ್ವಪತ್ರೆ ದೇವಿ ಬಿಲ್ವಪತ್ರೆ ಅಂದರೆ ದೇವಿಗೆ ಬಹಳನೇ ಇಷ್ಟ. ಹೀಗಾಗಿ ವ್ರತ ಮಾಡೋರು ಈ ಹೂವನ್ನು ತಪ್ಪದೇ ತಾಯಿಗೆ ಅರ್ಪಿಸಬೇಕು. ಇಷ್ಟೇ ಅಲ್ಲದೆ ಗುಲಾಬಿ, ಕನಕಾಂಬರ, ಸೇವಂತಿಗೆ ಹಾಗೂ ಸುವಾಸನೆ ಭರಿತ ಮಲ್ಲಿಗೆ ಹೂವುಗಳು ದೇವಿಗೆ ತುಂಬಾ ಪ್ರಿಯವಾದವು. ಬಗೆ ಬಗೆಯ ಹಣ್ಣುಗಳು, ಸಿಹಿ ತಿನಿಸುಗಳನ್ನು ಇಟ್ಟು ಪೂಜಿಸ್ತಾರೆ. ಸಂಪತ್ತು ಮತ್ತು ಸೌಭಾಗ್ಯದ ದೇವಿಯಾಗಿರುವ ಲಕ್ಷ್ಮಿಗೆ ಅರಿಶಿಣ, ಕುಂಕುಮ, ಬಳೆಗಳಿಂದ ಅಲಂಕರಿಸಿ ಚಿನ್ನಾಭರಣಗಳನ್ನು ಇಟ್ಟು ಐಶ್ವರ್ಯ ಹೆಚ್ಚಿಸುವಂತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಬಿಲ್ವವೃಕ್ಷಕ್ಕೆ ಪೂಜೆಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುತ್ತೆ ಅನ್ನೋದು ಮತ್ತೊಂದು ನಂಬಿಕೆ. ಹಾಗೆ ಮಹಾಲಕ್ಷ್ಮಿ ಕಡಲೆಬೇಳೆ ಪ್ರಿಯ. ಹಾಗಾಗಿ ಕಡಲೆಬೇಳೆ ಧಾನ್ಯದಿಂದ ಯಾವುದಾದ್ರೊಂದು ನೈವೇದ್ಯವನ್ನು ತಯಾರಿಸಿ ದೇವಿಗೆ ಅರ್ಪಿಸಬೇಕು. ಕಡಲೆಬೇಳೆ ಪಾಯಸವಾಗಿರ್ಬೋದು ಅಥವಾ ಹೋಳಿಗೆಯಾಗಿರ್ಬೋದು ತಯಾರಿಸಿ ದೇವಿಗೆ ಅರ್ಪಿಸಿ. ಸಂಜೆ ಮನೆಗೆ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ಬಳೆ, ಸಿಹಿಯನ್ನು ಕೊಡಬೇಕು. ಇದೇ ರೀತಿ ಮದುವೆಯಾದ ಹೆಣ್ಣು ಮೊದಲನೇ ವರ್ಷದಿಂದ ಒಂಬತ್ತು ವರ್ಷದವರೆಗೆ ಶ್ರದ್ಧಾಭಕ್ತಿಯಿಂದ ವ್ರತವನ್ನು ಆಚರಿಸಿದ್ರೆ ವ್ರತ ಸಂಪೂರ್ಣವಾಗಿ ಫಲವನ್ನು ಕೊಡುತ್ತೆ ಅನ್ನೋದು ನಂಬಿಕೆ. ಹೀಗೆ ವರಮಹಾಲಕ್ಷ್ಮಿಯನ್ನು ವಿಧಿವಿಧಾನಗಳಿಂದ ಆಚರಿಸಿದ್ರೆ ನಮ್ಮ ಸಕಲ ಇಷ್ಟಾರ್ಥ ನೆರವೇರುತ್ತೆ. ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ನಮ್ಮದಾಗುತ್ತೆ ಸ್ನೇಹಿತರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯ.